ಇನ್ನು ಈ ಮತ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಈ ಸಂಕೀರ್ತನ ಯಾತ್ರೆ ಇರೋದ್ರಿಂದ ಪೊಲೀಸರು ಬಿಗಿ ಭದ್ರತೆ ಕೊಟ್ಟಿದ್ರು, ಮಾರ್ಗ ಬದಲಾವಣೆಗೂ ಕೂಡ ಸೂಚನೆ ಕೊಟ್ಟಿದ್ರು. ಮಿಸ್ಟೇಕ್ ಎಲ್ಲಾಯ್ತು ಅಂತ?
ಒಂದೇ ಏನಂತ ಹೇಳಿದ್ರೆ, ಈಗ ಪೊಲೀಸರು ಈ ಒಂದು ಸಂಕೀರ್ತನೆ ಯಾತ್ರೆ ಏನಿದೆ, ಸಂಕೀರ್ತನೆ ಯಾತ್ರೆಯ ಸಂದರ್ಭದಲ್ಲಿ ಸೂಕ್ಷ್ಮ ಪ್ರದೇಶಗಳನ್ನು ಕೂಡ ಗುರುತು ಮಾಡಿಕೊಂಡು ಒಂದಷ್ಟು ಆಯೋಜಕರಿಗೂ ಕೂಡ ಒಂದಷ್ಟು ಸ್ಥಳ ಬದಲಾವಣೆಯನ್ನು ಮಾಡ್ಕೊಳ್ಬೇಕಂದ್ರೆ ಮಾರ್ಗವನ್ನ ಈ ಒಂದು ಜಾಮಿಯಾ ಮಸೀದಿ ಬಳಿ ಬರುವಂತ ಮಾರ್ಗ ಏನಿದೆ ಅದನ್ನ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಆದ್ರೆ ಆ ಎಂದಿನಂತೆ ಪ್ರತಿ ವರ್ಷ ಏನು ಸಾಗ್ತಾ ಇತ್ತು ಅದೇ ರಸ್ತೆಯಲ್ಲಿ ಕೂಡ ಇವತ್ತು ಕೂಡ ಸಂಕೀರ್ತನೆ ಯಾತ್ರೆ ಸಾಗ್ತಾ ಇರ್ತಕ್ಕಂಥದ್ದು. ಆದರೆ ಬೆಳಗ್ಗೆಯಿಂದನೂ ಕೂಡ ಶಾಂತಿಯುತವಾಗಿ ಬರ್ತಾ ಇದ್ದಂತಹ ಈ ಒಂದು ಮೆರವಣಿಗೆ ಏನಿದೆ, ಮೆರವಣಿಗೆಯ ಮಧ್ಯದಲ್ಲಿ ಈಗ ಸಂಕೀರ್ತನೆ ಯಾತ್ರೆಯಲ್ಲಿ ಇದ್ದಂತಹ ಮಾಲಾಧಾರಿಗಳೇನಿದ್ರು ಮಾಲಾಧಾರಿಗಳು ಈ ಒಂದು ಜಾಮಿಯಾ ಮಸೀದಿ ಬಳಿ ಬರ್ತಾ ಇದ್ದಂತಾನೆ ಕೂಡ ನೇರವಾಗಿ ಆ ಒಂದು ಜಾಮಿ ಜಾಮಿಯಾ ಮಸೀದಿ ಏನಿದೆ ಆ ಕಡೆಗೆ ನುಗ್ಗುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಇದು ಸಹಜವಾಗಿ ಕೂಡ ಪ್ರತಿ ವರ್ಷವೂ ಕೂಡ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಆರಂಭದಿಂದನೂ ಕೂಡ ಇದ್ದಂತಹ ಮಾಲಾಧಾರಿಗಳೇನಿದ್ರು ಮಾಲಾಧಾರಿಗಳು ಈ ಒಂದು ಜಾಮಿಯಾ ಮಸೀದಿ ಬಳಿ ಬರ್ತಿದ್ದಂತಾನೆ ಕೂಡ ತಮ್ಮ ಘೋಷಣೆಗಳ ಜೊತೆಗೆ ಜಾಮಿಯಾ ಮಸೀದಿಯ ಕಡೆಗೆ ಕೈ ತೋರಿಸ್ಕೊಂಡು ಈ ಒಂದು ಮಸೀದಿ ನಮ್ಮದು ಅನ್ನೋ ಒಂದು, ಅಂದ್ರೆ ಈ ಒಂದು ಸ್ಥಳ ಏನಿದೆ ಈ ಸ್ಥಳ ನಮ್ಮದು ಅನ್ನೋ ಒಂದು ಘೋಷಣೆಯನ್ನ ಕೂಡ ಮಾಡ್ತಾ ಇದ್ರು. ಜೊತೆಗೆ ಇಡೀ ಸಂಕೀರ್ತನೆ ಯಾತ್ರೆಯ ಸಂಕಲ್ಪವನ್ನು ಕೂಡ ನಾವು ಗಮನಿಸಬೇಕು. ಇಡೀ ಸಂಕಲ್ಪ ಏನಿದೆ ಆ ಸಂಕಲ್ಪ ಸಂಕಲ್ಪವೂ ಕೂಡ ಈ ಮಸೀದಿಯ ಸ್ಥಳದಲ್ಲಿ ಇರ್ತಕ್ಕಂತಹ ಮೂಡಲ ಬಾಗಿಲ ಆಂಜನೇಯ ದೇವಸ್ಥಾನ ಏನಿತ್ತು ಆ ಒಂದು ದೇವಸ್ಥಾನವನ್ನೇ ಕೂಡ ನಾವು ಪುನರ್ ನಿರ್ಮಾಣ ಮಾಡ್ತೀವಿ ಅನ್ನುವಂಥದ್ದು ಈಗಲೂ ಕೂಡ ನೀವು ಗಮನಿಸಬಹುದು. ಈ ಒಂದು ಸ್ಥಳದಲ್ಲಿ ಏನು ಸಂಪೂರ್ಣವಾಗಿ ಸಾವಿರಾರು ಮಾಲಾಧಾರಿಗಳು ಬಂದ್ರು, ಆ ಒಂದು ಮಾಲಾಧಾರಿಗಳನ್ನ ತಕ್ಷಣದಲ್ಲೇ ಕಳಿಸುವಂತ ಕೆಲಸವನ್ನಂದ್ರೆ ಡಿ ಜೆ ಸದ್ಯಕ್ಕೆ ಈ ಒಂದು ಸ್ಥಳದಲ್ಲಿ ನಿಂತು ಘೋಷಣೆಯನ್ನು ಕೂಗಿಯನ್ನು ಕುಣಿಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಂತವರನ್ನ ಕಳಿಸುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಖುದ್ದು ಎಸ್ ಪಿ ಅವರೇ ಕೂಡ ಇಲ್ಲಿ ನಿಂತು ಈ ಒಂದು ಸ್ಥಳದಲ್ಲಿ ಹೆಚ್ಚು ಡಿ ಜೆ ಅನ್ನ ಹಾಕ್ಬಾರ್ದು, ಜೊತೆಗೆ ಯಾರು ಕೂಡ ಹೆಚ್ಚು ಹೊತ್ತು ನಿಲ್ಲಬಾರ್ದು ಅಂತದ್ದೊಂದು ಕೆಲಸವನ್ನ ಮಾಡಿ ಅವ್ರನ್ನ ಕಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಇನ್ನು ಕಡೆಯದಾಗಿ ನಾವು ಗಮನಿಸಬಹುದು, ಇಡೀ ಸಂಕೀರ್ತನೆ ಯಾತ್ರೆಯ ಆ ಸಂಪೂರ್ಣವಾದಂತಹ ಆ ಏನು ಮೆರವಣಿಗೆ ಇತ್ತು, ಮೆರವಣಿಗೆಯಲ್ಲಿ ಹನುಮನ ಆ ಈ ಒಂದು ಪ್ರತಿಮೆ ಈಗ ಕಡೆಯದಾಗಿ ಬರ್ತಾ ಇರ್ತಕ್ಕಂಥದ್ದು ಕೂಡ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಸಂಕೀರ್ತನೆ ಇಡೀ ಸಂಕೀರ್ತನೆ ಯಾತ್ರೆ ಏನಿತ್ತು, ಸಂಕೀರ್ತನೆ ಯಾತ್ರೆಯಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದಂತ ಭಾನುಪ್ರಕಾಶ್ ಶರ್ಮಾ ಅವರು ಕೂಡ ನಮ್ ಜೊತೆಗಿದ್ದಾರೆ. ಅವರು ಕೂಡ ಮಾತನಾಡ್ತೀನಿ. ಗುರುಗಳೇ, ಈ ಒಂದು ಸಂಕೀರ್ತನೆ ಯಾತ್ರೆ ಬಗ್ಗೆ ಹೇಳೋದಾರೆ.
ಈ ಒಂದು ವಿಶೇಷವಾದಂಥ ಹನುಮ ಜಯಂತಿ ಅಂಗವಾಗಿ ಪ್ರತಿ ವರ್ಷವೂ ಸಹ ಈ ವರ್ಷ ನಾವು ಹನುಮನಾಮ ಸಂಕೀರ್ತನೆ ಮೂಲಕ ಸಹಸ್ರಾರು ಹನುಮನ ಭಕ್ತರು ಮಾಲಾಧಾರಣೆಯನ್ನು ಮಾಡಿಕೊಂಡು ನಾವು ಗಂಜಾಂ ನಿಮಿಷಾಂಬ ದೇವಸ್ಥಾನದಿಂದ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೆ ಭವ್ಯವಾದ ರಥೋತ್ಸವವನ್ನು ಮಾಡ್ತೇವೆ. ಹನುಮನಾಮ ಸಂಕೀರ್ತನೆ ಮಾಲಾಧಾರಣೆಯನ್ನು ಮಾಡಿಕೊಂಡು ನಮ್ಮ ಸಂಕಲ್ಪ ಮೂಲ ಮೂಡಲಬಾಗಿಲ ಆಂಜನೇಯ ಸ್ವಾಮಿ ಎಲ್ಲಿದ್ನ ಅಲ್ಲೇ ಅವನನ್ನು ಪುನಃ ಪ್ರತಿಷ್ಠಾಪನೆ ಮಾಡುವಂತಹ ಕಾರ್ಯಕ್ರಮಕ್ಕೆ ವಿಶೇಷ ಸಂಕಲ್ಪಗಳನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಹನುಮ ಮಾಲಾಧಾರಗಳು ಎಲ್ಲರೂ ಸಹಿತ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಇದು ಏನು ಭಾನುಪ್ರಕಾಶ್ ಶರ್ಮಾ ಅವರ ಮಾತು ಕೂಡ ಆಗಿರ್ತಕ್ಕಂಥದ್ದು. ಇನ್ನು ನಾವು ಸಾಕಷ್ಟು ಜನರನ್ನ ಇಲ್ಲಿ ನೋಡ್ಬೋದು. ಯಾಕಂದ್ರೆ ಈ ಒಂದು ಸಂಕೀರ್ತನೆ ಯಾತ್ರೆ ಏನಿದೆ, ಸಂಕೀರ್ತನೆ ಯಾತ್ರೆಯಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕೇವಲ ಮಂಡ್ಯ ಅಷ್ಟೇ ಅಲ್ಲ, ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಈ ರೀತಿಯಾಗಿ ಇಡೀ ನಾಲ್ಕೈದು ಜಿಲ್ಲೆಗಳಿಂದಲೂ ಕೂಡ ಹನುಮ ಮಾಲಾಧಾರಿಗಳು ಬಂದಿರತಕ್ಕಂಥದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಕೂಡ ಸಂಪೂರ್ಣವಾಗಿ ಕಾರ್ಯಕ್ರಮ ಆರಂಭ ಆಯಿತು. ವೇದಿಕೆ ಕಾರ್ಯಕ್ರಮ ಇತ್ತು. ವೇದಿಕೆ ಕಾರ್ಯಕ್ರಮದಲ್ಲೇ ಕೂಡ ಹನುಮ ಮಾಲಾಧಾರಿಗಳು ಮತ್ತೆ ಆಯೋಜಕರೇನಿದ್ರು ಅವರು ಸಂಕಲ್ಪವನ್ನ ಮಾಡಿದ್ರು. ಅಂದ್ರೆ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಹನುಮ ಮಾಲಾಧಾರಿಗಳ ಸಂಕೀರ್ತನ ಯಾತ್ರೆ ಏನಿದೆ, ಈ ಒಂದು ಯಾತ್ರೆ ಇರ್ತಕ್ಕಂಥದ್ದೇ ಕೂಡ ಈ ಒಂದು ಸ್ಥಳ. ಅಂದ್ರೆ ಈಗ ನೀವು ನೋಡ್ತಾ ಇರ್ತಕ್ಕಂಥ ಜಾಮಿಯಾ ಮಸೀದಿ ಏನಿದೆ, ಈ ಒಂದು ಜಾಮಿಯಾ ಮಸೀದಿ ಸ್ಥಳ ಏನಿದೆ, ಈ ಒಂದು ಕಟ್ಟಡದಲ್ಲಿ ನಮ್ಮ ಹನುಮನ ದೇವಸ್ಥಾನ ಇತ್ತು. ಮೂಡಲ ಬಾಗಿಲ ಹನುಮನ ದೇವಸ್ಥಾನ ಇತ್ತು. ಈ ಒಂದು ಸ್ಥಳದಲ್ಲಿ ನಾವು ಹನುಮನ ದೇವಸ್ಥಾನವನ್ನ ಕಟ್ಟೆ ಕಟ್ತೀವಿ ಅಂತೇಳಿ. ಯಾಕಂತ ಹೇಳಿದ್ರೆ ಇದು ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಅಥವಾ ಹತ್ತು ವರ್ಷಗಳೇ ತೆಗೆದುಕೊಳ್ಬೋದು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಈ ಒಂದು ಸ್ಥಳದಲ್ಲಿ ಯಾವ ರೀತಿಯಾಗಿ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟವನ್ನ ಏನು ವರ್ಷಾನು ವರ್ಷಗಳು ಮಾಡಿದ್ವು, ಅದೇ ರೀತಿಯಾಗಿ ಹೋರಾಟವನ್ನ ಮಾಡಿ ಈ ಒಂದು ಸ್ಥಳದಲ್ಲಿ ಮಾಡಿದ ಅಂದ್ರೆ ದೇವಸ್ಥಾನವನ್ನು ನಿರ್ಮಾಣ ಮಾಡೇ ಮಾಡ್ತೀವಿ ಅಂತೇಳಿ ನೀವಿಲ್ಲಿ ಗಮನಿಸಬಹುದು. ಕೇವಲ ಇಲ್ಲಿ ಡಿ ಜೆ ಕುಣಿತ ಅಷ್ಟೇ ಅಲ್ಲ, ಭಜನೆ, ರಾಮನ ಭಜನೆ ನಡೀತಾ ಇದೆ, ಹನುಮನ ಭಜನೆ ನಡೀತಾ ಇದೆ. ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳದಲ್ಲಿ ಹೆಚ್ಚಿನ ಪೊಲೀಸರು ಇದ್ದಾಗ್ಯೂ ಕೂಡ ಹನುಮ ಮಾಲಾಧಾರಿಗಳು ತಮ್ಮ ಸಂಕಲ್ಪ ಏನಿದೆ ಅದನ್ನ ಪದೇ ಪದೇ ಜನರಿಗೆ ಹೇಳುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸೂಕ್ಷ್ಮ ಪ್ರದೇಶ ಆಗಿರೋ ಕಾರಣಕ್ಕಾಗಿ ಕೂಡ ಪೊಲೀಸರು ಹೆಚ್ಚಿನ ಭದ್ರತೆ ಇಲ್ಲಿರ್ತಕ್ಕಂಥದ್ದು. ಕೇವಲ ಪೊಲೀಸರು ಅಷ್ಟೇ ಅಲ್ಲ, ಇಡೀ ಕಟ್ಟಡದ ಸುತ್ತವೂ ಕೂಡ ಸಿ ಸಿ ಕ್ಯಾಮೆರಾಗಳನ್ನ ಹಾಕಲಾಗಿದೆ, ಜೊತೆಗೆ ಡ್ರೋನ್ಗಳನ್ನ ಹಾರಿಸಲಾಗ್ತಾ ಇದೆ. ಎಲ್ಲೂ ಕೂಡ ಅಹಿತಕರವಾದಂತಹ ಘಟನೆಗಳಾಗಬಾರ್ದು, ಅದಕ್ಕೆ ಅವಕಾಶಗಳು ಕೂಡ ಸಿಗಬಾರ್ದು ಅಂತದ್ದೊಂದು ಪ್ರಯತ್ನವನ್ನ ಕೂಡ ಈಗ ಪೊಲೀಸರು ತೆಗೆದುಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಸಾಕಷ್ಟು ವರ್ಷಗಳಲ್ಲಿ ಕೂಡ ಆದಂತಹ ಬೆಳವಣಿಗೆಗಳೇನಿದವು ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡಿದೆ. ಎಚ್ಚೆತ್ಕೊಂಡಿರ್ತಕ್ಕಂಥದ್ದು ಈ ರೀತಿಯಾದ ಒಂದು ಭದ್ರತೆಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವಿನ್ನು ಮುಂದೆ ಸಾಗೋದಾದ್ರೆ ಈ ಒಂದು ದೇವಸ್ಥಾನ ಅಂದ್ರೆ ಈ ಒಂದು ಜಾಮಿಯಾ ಮಸೀದಿಯ ಹಿಂದೆ ಹಿಂಭಾಗದಲ್ಲೇ ಇರ್ತಕ್ಕಂಥದ್ದು ಕ್ಷಣಾಂಬಿಕಾ ದೇವಸ್ಥಾನ. ಅಂದ್ರೆ ಕ್ಷಣಾಂಬಿಕಾ ದೇವಸ್ಥಾನದಲ್ಲಿ ಈಗಲೂ ಕೂಡ ಮೂಡಲ ಆಂಜನೇಯ ದೇವಸ್ಥಾನದ ವಿಗ್ರಹ ಏನಿದೆ ಆ ವಿಗ್ರಹವನ್ನ ಇಟ್ಟಿರ್ತಕ್ಕಂಥದ್ದು. ಇದು ಕೂಡ ಪ್ರಮುಖವಾದಂತಹ ಘಟ್ಟ. ಇವತ್ತಿನ ಸಂಕೀರ್ತನೆ ಯಾತ್ರೆ ಏನಿದೆ, ಸಂಕೀರ್ತನೆ ಯಾತ್ರೆಯಲ್ಲಿ ಪ್ರಮುಖವಾದಂತಹ ಘಟ್ಟ ಇರ್ತಕ್ಕಂಥದ್ದು. ಈಗೇನ್ ನಿಮಿಷಾಂಬ ದೇವಸ್ಥಾನದಿಂದ ಎಲ್ಲರೂ ಕೂಡ ಸಂಕೀರ್ತನೆ ಯಾತ್ರೆಗೆ ಬಂದಿರ್ತಾರೆ. ಯಾತ್ರೆ ಆದ ನಂತರದಲ್ಲಿ ಎಲ್ಲ ಹನುಮ ಮಾಲಾಧಾರಿಗಳು ಈ ಒಂದು ಜಾಮಿಯಾ ಮಸೀದಿ ಬಳಿ ತಮ್ಮ ಘೋಷಣೆಗಳನ್ನ ಕೂಗ್ತಾರೆ, ತಮ್ಮ ಏನು ಸಂಕಲ್ಪ ಏನಿರುತ್ತೆ ಅದನ್ನ ಕೂಡ ಕೂಗ್ತಾರೆ. ಅದೇ ರೀತಿಯಾಗಿ ಈ ಒಂದು ಕ್ಷಣಾಂಬಿಕಾ ದೇವಸ್ಥಾನದಲ್ಲೂ ಕೂಡ ಇರ್ತಕ್ಕಂಥ ಆ ಒಂದು ಮೂಡಲ ಬಾಗಿಲ ಹನುಮನ ವಿಗ್ರಹ ಏನಿದೆ ಅದಕ್ಕೆ ಪೂಜೆಯನ್ನ ಮಾಡ್ತಾರೆ. ಅಲ್ಲಿಂದ ಸುಮಾರು ಇನ್ನು ಒಂದು ಕಿಲೋಮೀಟರ್ಗಳ ಕಾಲ ದೂರ ಇರುತ್ತೆ. ಆ ಒಂದು ದೂರದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿಗೆ ತೆರಳಿ ತಮ್ಮ ಹನುಮನ ಮಾಲೆಗಳೇನಿರುತ್ತೆ ಅದನ್ನ ವಿಸರ್ಜನೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಸಂಕೀರ್ತನೆ ಯಾತ್ರೆ ಏನಿದೆ ಆ ಯಾತ್ರೆ ಕಂಪ್ಲೀಟ್ ಆಗುತ್ತೆ. ವನಿತಾ.
Thank you ನಿಮ್ಮ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.